ಜಿಂದಾಬಾದ್ ಜಿಂದಾಬಾದ್ S D P I Zindabad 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 S D P I Zindabad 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 S D P I Zindabad.
ಈ ದಿನ ನಮ್ಮ Social Democratic Party of India S D P ವತಿಯಿಂದ ನಾವು ತುಮಕೂರು ಜಿಲ್ಲೆ ಜಿಲ್ಲಾ ಕಚೇರಿಗಳ ಮುಂಭಾಗದಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಮಾಡೋ ಉದ್ದೇಶ ತಾವು ಗಮನಿಸ್ತಾ ಇದ್ದೀರಾ, ಇವತ್ತು ದೇಶದಲ್ಲಿ ಯಾವ ರೀತಿ ಒಂದು ಸಮುದಾಯಕ್ಕೆ ಗುರಿಪಡಿಸಿ, ಯಾಕಂದರೆ ಮುಂದೆ ಬರತಕ್ಕಂಥ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಗೆ ಮುಂದಿನ ಚುನಾವಣೆಯಲ್ಲಿ ಈ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಈ ಕೋಮುವಾದಿ ಬಿ ಜೆ ಪಿ ಸರ್ಕಾರ ಯಾವ ರೀತಿ ಇವತ್ತು ಈ ಕೋಮುವಾದವನ್ನು ಹುಟ್ಟು ಹಾಕ್ತಾ ಐತೆ, ಅದ್ರ ವಿರುದ್ಧವಾಗಿ ಜ್ಞಾನವ್ಯಾಪಿ ಮಸೀದಿಯನ್ನು ಅದು ಅಲ್ಲಿ ಹೈಕೋರ್ಟಲ್ಲಿ ನಡೀತಾ ಇರತಕ್ಕಂಥ ಕೇಸ್ಗೆ ಒಬ್ಬ ಒಂದು ನ್ಯಾಯಾಧೀಶರು ಅವರು ರಿಟೈರ್ಡ್ ಆಗಬೇಕಾದ್ರೆ ಪೂಜೆಗೆ ಅನುಮತಿ ಕೊಟ್ಟು ರಿಟೈರ್ಡ್ ಆಗ್ತಾರೆ. ಅಂದರೆ ಇವತ್ತು ದೇಶದಲ್ಲಿ ನಿಜವಾಗ್ಲೂ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಇಲ್ಲಿ ಇವತ್ತು ಪ್ರಜೆತಂತ್ರ ವ್ಯವಸ್ಥೆಯಲ್ಲಿ ಇದು ಸಂವಿಧಾನಿಕ ಬದ್ಧವಾಗಿ ನ್ಯಾಯಯುತವಾಗಿ ಇದೆಯೇನು ಅನ್ನೋದು ನಮಗೆ ಇವತ್ತು ಪ್ರಶ್ನೆ. ಇವತ್ತು ಸಂವಿಧಾನಕ್ಕೆ ಗಾಳಿಗೆ ತೂರಿ ಈ ಒಂದು ಇಂಥ ಒಂದು ನಮ್ಮ ದೇಶದಲ್ಲಿ ಎಲ್ಲರಿಗೂ ಸಮಾನತೆಯಿಂದ ಆ ಎಲ್ಲರೂ ಇಲ್ಲಿ ಬಾಳತಕ್ಕಂಥ ಈ ದೇಶದಲ್ಲಿ ಎಲ್ಲರಿಗೂ ಅವಕಾಶ ಇರಬೇಕಾದ್ರೆ ಈ ಕೋಮುವಾದಿ ಬಿ ಜೆ ಪಿ ಸರ್ಕಾರ ತನ್ನ ಆಡಳಿತ ಪಡೆಯೋದಕ್ಕೆ ಎಲ್ಲರಿಗೂ ಇವತ್ತು ತಾಂಬಂದಿದೆ. ಏನು ಮಾಡ್ತಾ ಐತೆ ಅಂದರೆ ಹಿಂದೂ ಮುಸಲ್ಮಾನ್ ಇದೇ ತಾಂಬಂದಿ, ಯಾವುದೇ ಒಂದು ಅಭಿವೃದ್ಧಿ ಬಗ್ಗೆ ಇವ್ರಿಗೆ ಚಿಂತೆ ಇಲ್ಲ. ಇವತ್ತು ಯುವಕರು ಕೆಲಸ ಕಾರ್ಯ ಇಲ್ದಲೇ ಇವತ್ತು ಕ್ರೈಮು, ಯಾಕಂದರೆ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಇಲ್ಲಿದ್ದಾರೆ. ಹಿಂದೆ ಇದ್ದಂಥ ಅಂಥ ಕ್ರೈಮ್ ಆಗ್ತಿರ್ಲಿಲ್ಲ, ಇವತ್ತು ಅಂಥ ಕ್ರೈಮ್ಗಳು ಆಗ್ತಾ ಇದ್ದಾವೆ. ಪೊಲೀಸ್ನವ್ರಿಗೆ ನೆಮ್ಮದಿ ಇಲ್ಲ ಅಂತ ಪಾಪ ಅವರ ಬೆ ಹಗಲು ರಾತ್ರಿ ದುಡಿತಾವ್ರೆ, ಅವ್ರಿಗೆ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ ಈ ದೇಶದಲ್ಲಿ. ಆದರೆ ಅದ್ರ ಬಗ್ಗೆ ಈ ಸರ್ಕಾರಗಳಿಗೆ ಚಿಂತೆ ಇಲ್ಲ. ತನ್ನ ಒಂದು ರಾಜಕೀಯ ಪಡೆಯೋದಕ್ಕೆ ತಾವು ಒಂದು ರಾಜಕೀಯ ತಮ್ಮ ಸರ್ಕಾರ ಮಾಡೋದಕ್ಕೆ ಇವತ್ತು ಜನಗಳಿಗೆ ನೀವು ತಾಂಬಂದಿದ್ದು ಎತ್ಕಟ್ಟೋಂಥ ಕೆಲಸ, ಇದಕ್ಕಿಂತ ಭಯೋತ್ಪಾದನೆ ಇನ್ನೇನು? ಇದು ಭಯನೇ ಅಲ್ವಾ ಜನಗಳಿಗೆ? ಮುಸ್ಲಿಮ್ಸ್ಗೆ ಹಿಂದೂ ಬ ಸಹೋದರ ಕೈ ಎತ್ಕೊಟ್ಟೋದು, ಹಿಂದೂ ಸಹೋದರರಿಗೆ ಮುಸ್ಲಿಮ್ಸ್ ಬ ವಿರುದ್ಧವಾಗಿ ಎತ್ಕೊಟ್ಟೋದು, ಇದು ಭಯೋತ್ಪಾದಕ ಅಲ್ವಾ? ಆದರೆ ಇಂಥ ಪರಿಸ್ಥಿತಿ ಆಗ್ತೈತೆ. ಆದರೆ ನಾವು Social Democratic Party of India ವತಿಯಿಂದ ನಾವು ಬಯಸೋದೇನೆಂದರೆ, ಯಾವ ರೀತಿ ನಾವು ನಾವು ಸಣ್ಣವರಿದ್ದಾಗ ಎಲ್ಲರೂ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದೋ, ಯಾರು ಮಂಜು ಆಗಿದ್ರು ನಮ್ಮ ಸಹೋದರ, ನಾವು ಯಾವತ್ತೂ ಭೇದ ಭಾವ ಇರಲಿಲ್ಲ. ಈ ಕೋಮುವಾದಿ ಬಿ ಜೆ ಪಿ ಸರ್ಕಾರ ಬಂದು ಇವತ್ತು ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಐತೆ, ಜನಗಳಲ್ಲಿ ವಿಷ ತುಂಬುವಂಥ ಕೆಲಸ ಮಾಡ್ತೈತೆ. ಅದರ ವಿರುದ್ಧವಾಗಿ ನಾವೆಲ್ಲರೂ ಒಂದೇ, ಈ ಭಾರತೀಯರಾಗಿ ನಾವು ಬಾಳೋಣ, ನಾವೆಲ್ಲ ಒಂದೇ, ಒಂದೇ ರಕ್ತ. ಗಾಳಿ ಕೊಡಬೇಕಾದ್ರೆ ದೇವ್ರು ಬೇರೆ, ಅವ್ರಿಗೆ ಒಂದು ಬೇರೆ ಗಾಳಿ, ನಮಗೆ ಮುಸ್ಲಿಮ್ಸ್ಗೆ ಒಂದು ಬೇರೆ ಗಾಳಿ ಅಂತ ಕೊಟ್ಟಿಲ್ಲ. ನೀರು ಕೊಡಬೇಕಾದ್ರೆ ಎಲ್ಲ ಅದೇ ನೀರು, ಏನೇ ಆಹಾರ ನಾವು ಸೇರಿಸ್ಬೇಕಾದ್ರೂ ಎಲ್ಲ ಅದೇ ಆಹಾರ ತಿನ್ನೋದು, ಬೇರೆ ಬೇರೆ ಏನಿಲ್ಲ. ಆದರೆ ಈ ಕೋಮುವಾದಿ ತಮ್ಮ ಒಂದು ರಾಜಕೀಯ ಬೆಳೆಸೋದು ಬೇಳೆ ಬೇಯಿಸ್ಕೊಳೋದಕ್ಕೆ ಇವತ್ತು ತಾಂಬಂದಿದೆ. ನಮ್ಮ ಈ ಪ್ರತಿಯೊಬ್ಬ ನಮ್ಮ ದೇಶದಲ್ಲಿ ಇರತಕ್ಕಂಥ ಪ್ರಜೆಗೆ ತಾಂಬಂದಿದೆ ಇವತ್ತು ಅಶಾಂತಿಯನ್ನು ನೆಮ್ಮದಿಲ್ದಂಗೆ ಮಾಡಾಕ್ಬಿಟ್ಟವ್ರೆ. ಇವತ್ತು ಮಧ್ಯಮದ ವರ್ಗ ತಾವು ನೋಡ್ತಾ ಇದ್ದೀರಾ, ಸಾಲ ಮಾಡಿ ಜನಗಳ ಮಕ್ಳಿಗೂ ಕೂಡ ನೇಣು ಕಂಸೆ ಹಾಕಿ ಪ್ರಾಣ ಬಿಡ್ತಾವ್ರೆ ಜನ. ಇಂಥ ಒಂದು ಪರಿಸ್ಥಿತಿ ಆಗೈತೆ. ಯಾವುದೇ ಇವ್ರ ಹತ್ರ ಜನಗಳ ಮಧ್ಯೆ ಹೋಗಿ ಓಟ್ ಕೇಳೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ನೈತಿಕತೆ ಇಲ್ಲ. ಯಾಕಂದರೆ ಯುವಕರಿಗೇನು ಕೆಲಸ ಕಾರ್ಯ ಇಲ್ಲ. ಮಧ್ಯ ಜನಗಳಿಗೆ ಇಂಥ ಒಂದು ಏನಾದರೂ ನಾವು ಒಳ್ಳೆ ಕಾರ್ಯ ಮಾಡಿದ್ದೀವಿ, ನಿಮಗೋಸ್ಕರ ಮಾಡಿದ್ದೀವಿ ಅಂತ ಹೋಗಿ ಕೇಳ ಬರೇ ಏನೈತೆ ಅಂದರೆ ನಾವು ಮಂದಿರ, ಮಸೀದಿ, ಹಿಂದೂ ಮುಸ್ಲಿಂ ಇಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಇವ್ರ ಹತ್ರ ಅಜೆಂಡಾ. ಇಂಥ ಒಂದು ಅಜೆಂಡಾ ಹತ್ತು ವರ್ಷ ಕೆಲಸ ಮಾಡಿದಂಥ ಸರ್ಕಾರ ಇವತ್ತು ನೀವು ಅವ್ರ ಹತ್ರ ಅಜೆಂಡಾ ಇಲ್ಲ ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳೋದಕ್ಕೆ. ಅತ್ತ ಬಂದಿದೆ. ಈಗ ಬಾಬರಿ ಮಸೀದಿ ಆಯಿತು, ಈಗ ಜ್ಞಾನವ್ಯಾಪಿ ಮಸೀದಿ. ಹಿಂದೆ ನೋಡಿದ್ದೀರಾ ನೀವು, ಹಿಂದೆ ಇವರು ಇದೇ ಲೋಕಸಭಾ ಚುನಾವಣೆಗೆ ಬರಬೇಕಾದ್ರೆ ಪುಲ್ವಾಮಾ, ಈ ಸತಿ ರಾಮ ಮಂದಿರ ತಮ್ಮದ್ರು, ನೆಕ್ಸ್ಟ್ ಜ್ಞಾನವ್ಯಾಪಿ. ಇದೇ ರೀತಿ ಇವರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ತುಂಬ ಒಂದು ದೇಶ ಒಂದು ಭಯಾನಕ ನಿಜವಾಗ್ಲೂ ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ನನ್ನ ನಮ್ಮ ಎಸ್ ಡಿ ಪಿ ವತಿಯಿಂದ ನಾನು ಹೇಳ್ತಾ ಇದ್ದೀನಿ.
ಈಗ ಯಾರ್ಯಾರಿಗೆ ನೀವು ಈ ಮೆಮೊರಂಡಮ್ ಕೊಡ್ತಿದ್ದೀರಿ, ಯಾರಿಗೆ ನೀವು ಕಳಿಸ್ತಾ ಇದ್ದೀರಿ ಇದು?
ಇಲ್ಲ, ಮೆಮೊರಂಡಮ್ ಏನೂ ಇಲ್ಲ, ಬರೀ ನಾವು ಪ್ರತಿಭಟನೆ ಮಾಡಿ ಒಂದು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳು ಗಮನಕ್ಕೆ ತಂಬರೋದಕ್ಕೆ ಇದೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಹ್ಞೂ.
ಪ್ರತಿಭಟನೆ ಮಾಡಿ ನಾವು ಮುಗಿಸ್ತೀವಿ, ಮೆಮೊರಂಡಮ್ ಏನಿಲ್ಲ. ಯಾಕಂದರೆ ಇದು ನ್ಯಾಯಾಲಯದಿಂದ ಆಗಿರೋವಂಥದ್ದು, ಅದಕ್ಕೆ ಅದು ಯಾವ್ಯಾವ ನ್ಯಾಯಾಧೀಶರು ಮಾಡಿರೋ ಇದರಿಂದ ಅದಕ್ಕೆ ನಾವು ಅದ್ರ ಬಗ್ಗೆ ಯಾವುದೋ ಮೆಮೊರಂಡಮ್ ಕೊಡ್ತಾ ಇಲ್ಲ.